ಹಾಯ್ ಗೈಸ್, ನಾನಿಲ್ಲಿ ನಿಮಗೆ ರವೆ ಇಡ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ ನಾನು ಹಾಫ್ ಕಿಲೋ ಸೂಜಿ ರವೆ ತೊಗೊಂಡು ಹುರ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಅದು ಹುರಿದ ಮೇಲೆ ಸೈಡ್ಗೆ ಇಟ್ಬಿಟ್ಟು ಇನ್ನೊಂದು ಬೌಲ್ ಇಟ್ಬಿಟ್ಟು ಅದರೊಳಗಡೆ 2 ಸ್ಪೂನ್ ತುಪ್ಪ, 2 ಸ್ಪೂನ್ ಸಾಸಿವೆ, 2 ಸ್ಪೂನ್ ಕಡಲೆಬೇಳೆ, 2 ಸ್ಪೂನ್ ಉದ್ದಿನಬೇಳೆ, 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಹಸಿಮೆಣಸಿನ್ಕಾಯಿ, 2 ಸ್ಪೂನ್ ಕರಿಬೇವಿನ ಸೊಪ್ಪು, 2 ಸ್ಪೂನ್ ಸಾಂಬಾರು ಸೊಪ್ಪೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಹುರ್ಕೊಳ್ಳಿ. ನೆಕ್ಸ್ಟ್ ಹುರ್ಕೊಂಬಿಟ್ಟು ಆ ರವೆ ಒಳಗಡೆ ಹಾಕಿ, ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಆಮೇಲೆ ಚೆನ್ನಾಗಿ ಎಲ್ಲ ಮಿಶ್ರಣ ಮಾಡಿಬಿಟ್ಟು ಮೊಸರು ಹಾಕಿ. ನಾನು ಒಂದು ಬೌಲ್ ಮೊಸರು ಹಾಕಿದ್ದೀನಿ, ಬೇಕಾದ್ರೆ ನೀವು ಜಾಸ್ತಿ ಹಾಕ್ಕೊಳ್ಳಿ. ನೆಕ್ಸ್ಟ್ ಎಲ್ಲ ಹಾಕಿದ್ಮೇಲೆ ನಾನಿಲ್ಲಿ ಟಾಟಾ ಕಂಪ್ನಿ ಸ್ವಲ್ಪ ಸೋಡಾ ಹಾಕಿದ್ದೀನಿ. ಸ್ಮೂತ್ ಬರಲಿ ಇಡ್ಲಿ ಅಂತ, ಬೇಕಾದ್ರೆ ಹಾಕಿಲ್ಲ, ಸ್ಕಿಪ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಎಲ್ಲ ನೀರು ಸ್ವಲ್ಪ ಸ್ವಲ್ಪನೇ ಹಾಕಿ ಚೆನ್ನಾಗಿ ಕಲಿಸ್ಬಿಟ್ಟು ಇಡ್ಲಿ ಎಷ್ಟು ಹದ ಇದ್ದರೆ ಸಾಕು. ಅದಾದಮೇಲೆ ಇಡ್ಲಿ ಪ್ಲೇಟ್ ಸ್ವಲ್ಪ ನೆನೆಯಕ್ಕೆ ಬಿಡೋಣ. ನೆಂತಾದಮೇಲೆ ಇಡ್ಲಿ ಪ್ಲೇಟ್ಗೆ ಎಣ್ಣೆ ಸವರ್ಬಿಟ್ಟು ಇಡ್ಲಿ ಹಿಟ್ಟನ್ನ ಮಿಶ್ರಣನ ಹಾಕಬೇಕು. ಹಾಕಿದ್ಮೇಲೆ ನೀವು ಇಡ್ಲಿ ಹೇಗೆ ಬೇಯಿಸ್ತೀರೋ ಹಾಗೆ ಇಡ್ಲಿ ಪಾತ್ರೆಗೆ ನೀರು ಇಟ್ಬಿಟ್ಟು ಪ್ಲೇಟ್ಗಳನ್ನೇ ಹಾಕಿ ಇಡಿ. ಆಮೇಲೆ ನೆಕ್ಸ್ಟು ಜಾಸ್ತಿ ಟೈಮ್ ಬೇಯಿಸ್ಬೇಡಿ, ಇದು ರವೆ ಇಡ್ಲಿ ಇರೋದ್ರಿಂದ ಬೇಗ ಬೆಂದೋಗುತ್ತೆ. ನೋಡಿ, ಸ್ಮೂತಾಗಿ ಬಂದಿದೆ ಇಡ್ಲಿ, ಮತ್ತು ಬೇಗ ಬೆಂದಿದೆ ಇಡ್ಲಿಗಿಂತ ಫಾಸ್ಟಾಗಿ. ಮತ್ತು ನಾನಿಲ್ಲಿ ಸ್ಪೂನಲ್ಲಿ ತೆಗೆದೆ, ಮತ್ತು ಕೈಗೆಲ್ಲ ಅಂಟುತ್ತಿರಲಿಲ್ಲ, ಹಾಗೆ ಕೈಯಲ್ಲೇ ತೆಗೆಯೋಣ ಅಂದ್ಬಿಟ್ಟು ತೆಗೆದೆ. ಸ್ವಲ್ಪ ಇಡ್ಲಿ ಪ್ಲೇಟ್ಗೂ ಕೂಡ ಇಡ್ಲಿ ಅಂಟಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಸೊ ನನಗಂತೂ ತುಂಬ ಇಷ್ಟ ಆಯಿತು. ಇದು ಹಾಗೇನೂ ತಿನ್ಬೋದು, ಆದರೆ ನಾನಿಲ್ಲಿ ಚಟ್ನಿ ಮತ್ತು ಸಾಗು ಪಕೋಡ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಟೇಸ್ಟ್ ನನಗಂತೂ ತುಂಬ ಇಷ್ಟ ಆಯಿತು. ಸೊ ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ ವೀಡಿಯೋ ನೋಡೋದಕ್ಕಾಗಿ thank you and follow ಮಾಡಿ. ಬಾಯ್.